ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳೆಯ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಕಾವೇರಿ ನಾಣಿ ಜೊತೆನಲ್ಲಿ ಮಾತನಾಡ್ತಾ ಇರ್ತಾಳೆ. ನಾನು ಟೀಚರ್ ಆಗಿ ಕತೆ ಹೇಳ್ತಾ ಇದ್ದೆ, ಹಾಡು ಹೇಳ್ತಾ ಇದ್ದೆ, ಇದೆಲ್ಲ ಹೇಳ್ದೆ ಹೇಳ್ದೆ ಬಹಳ ಬೇಸರ ಆಗ್ಬಿಟ್ಟಿದೆ ನಾಣಿ ಅಣ್ಣ ಅಂತ ಅಂತಾಳೆ. ಅದ್ಯಾಕೆ ಕಾವೇರಿ ಟೀಚರ್ ಅಮ್ಮ, ನನ್ನ ಜೊತೆನೆ ಹೇಳಿ ಅಂತ ಅಂತಾಳೆ. ಹಂಗಂದಾಗ ಅದಕ್ಕೆ ಕಾವೇರಿ ಇದ್ದವಳು, ಅಣ್ಣ ನಾನು ಯಕ್ಷಗಾನ ಮಾಡೋಣವಾ ಅಂತ ಅಂತಾನೆ. ಯಕ್ಷಗಾನನ ಅದೆಂತ ಬರುತ್ತದ ನಿಮ್ಗೆ ಅಂತ ಕೇಳ್ತಾನೆ. ಹ್ಞೂನಣ್ಣ, ಒಂದ್ಸಾರಿ ಅಗಸ್ತ್ಯ ಸರ್ ನಾನು ಮಾಡಿದ್ದು ಅಂತ ಹೇಳಿ ಹೇಳ್ತಾಳೆ. ಅಂದು ಮಾಡಿರ್ತಕ್ಕಂತಹ ಎಲ್ಲ ಘಟನೆಗಳು ಕೂಡ ಅವಳ ಕಣ್ಮುಂದೆ ಬರ್ತದೆ. ಆನಂತರ ಮಾಡ್ತಾಳೆ. ಮಾಡ್ತಿದ್ದಾಗೇನೆ ಫೋಟೋದಲ್ಲಿ ನೇತ್ರ ಮತ್ತೆ ರವಿ ಮದುವೆ ಆಗಿರೋದು ನೋಡ್ಬಿಡ್ತಾಳೆ. ನೋಡಿದ್ಮೇಲೆ ಹೇಳ್ತಾಳೆ, ಇದೇನಣ್ಣ ಇದು, ನೇತ್ರ ಕೂಡ ಮನೆ ಮೆಂಬರ್ ತರನೇ ನೋಡ್ಕೊತಾ ಇದ್ದು, ನೀವು ನನ್ನ ಅಣ್ಣನ್ ತರ ಇದ್ರಿ, ನನಗೆ ಮುಚ್ಚಿಟ್ಬಿಟ್ರಲ್ರಣ, ನನಗ್ ಗೊತ್ತಾಗಿದ್ರೆ ನಾನು ಖಂಡಿತ ಎಷ್ಟು ಖುಷಿ ಪಡ್ತಾ ಇದ್ದೆ, ನಾನೊಂದು ಮಾಡ್ತಾ ಇದ್ದೆ ಅಂತ ಹೇಳಂತಾಳೆ. ಆಮೇಲೆ ಹೆಂಗೆ ಟೀಚರ್ ಅಮ್ಮ ಎಷ್ಟು ದೊಡ್ಡ ಮನೆಯಲ್ಲಿ ಹೇಳಕ್ಕೆ ಭಯವಾಗ್ತಾ ಉಂಟು ಅಂತ ಹೇಳ್ತಾನೆ. ಹಣ ವರಿ ಮಾಡ್ಬೇಡಿ ನೀವು ಅಂತ ಹೇಳಂತಾಳೆ. ಅಷ್ಟರಲ್ಲಿ ಸಡನ್ ಆಗಿ ಅಗಸ್ತ್ಯ ಹೊರ್ಗೋಗ್ ಬರ್ತೀನಿ, ಸ್ಪೆಷಲ್ ಗೆಸ್ಟ್ ಕರ್ಕೊಬರಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿ ಶಶಿ ಅವ್ರಿಗಂತಾರೆ. ಶಶಿ ಅವ್ರು ಅದ್ಯಾರು ಸ್ಪೆಷಲ್ ಗೆಸ್ಟು, ನಾನ್ ಕಾಣದೆ ಇರೋರು ಅಂತ ಹೇಳಿ ಅಂತಾರೆ. ಅದಕ್ಕೆ ನೋಡಿ ಇವಾಗ ನಾನು ಕರ್ಕೊ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಹೋದವನು ಕರ್ಕೊಂಡ್ ಬರ್ತಾನೆ. ಕಾರಲ್ಲಿ ಇಳಿದು ಬರ್ತಾರೆ. ಇಬ್ರು ಜೊತೆಯಾಗಿ ಜೋಡಿಯಾಗಿ ನಿಂತ್ಕೊಳ್ತಾರೆ. ಆಶ್ಚರ್ಯ, ಅಗಸ್ತ್ಯ ಮತ್ತೆ ವೃಂದ ಅವ್ರನ್ನ ನೋಡ್ತಿದ್ದಾಗೇನೆ ಒಂಥರ ಶಾಕ್ ಆಗಿ ನಿಂತ್ಕೊಳ್ತಾರೆ ಶಶಿ ಅವರೆಲ್ಲ. ಅನಂತರ ಶಶಿ ಅವ್ರು ಹೇಳ್ತಾರೆ ಕಾವೇರಿ ಜೊತೆ, ಅಲ್ಲಮ್ಮ ಬೇಡದೇ ಇರೋ ವ್ಯಕ್ತಿನ ಮನೆಗ್ ಕರ್ಕೊಂಡ್ ಬಂದ, ಅದಲ್ಲದೆ ಆಕೆನ ಹೊರಗ್ ಕಳ್ಸು ಅಂತ ಅಂದ್ರೆ ಇಲ್ಲ ನಾನು ಕಳ್ಸೋಕ್ಕಾಗಲ್ಲ, ನಾನು ಅವಳ ಜೊತೆ ಹೋಗ್ತೀನಿ ಅಂತ ಅಂತಾನೆ. ಹೇಗಮ್ಮ ಇದು, ಯಾಕಮ್ಮ ಹೇಗೆ ಆಡ್ತಾ ಇದ್ದಾನೆ ಅಂತೇಳಿ ಕಾವೇರಿ ಅವ್ರ ಜೊತೆ ಅಂತಾರೆ ಶಶಿ ಅವರು. ಹಾಗಂದಾಗ ಕಾವೇರಿ ಇದ್ದವಳು, ಮಾವ ಅವ್ರ ಅನ್ನೋಕ್ಕೂ ಕೂಡ ನಿಜ ಇದೆ, ಏನು ಅನ್ನೋದನ್ನ ನಾನು ಹೇಳ್ತೀನಿ ಕೇಳಿ, ಅವ್ರು ಹೇಳ್ತಾ ಇರೋದು ಕೂಡ ಸತ್ಯ, ಯಾಕೆಂದ್ರೆ ಅವ್ರು ಅಗಸ್ತ್ಯ ಸರ್ ಅಲ್ವೇ ಅಲ್ಲ ಅಂತ. ಏನಮ್ಮ ಹೇಳ್ತಾ ಇರೋದು, ನಮ್ಮ ಅಗಸ್ತ್ಯ ಅಲ್ವಾ ಅಂತೇಳಿ ಆಶ್ಚರ್ಯವಾಗಿ ಶಶಿ ಅವ್ರು ಕೇಳ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ, ಹೊಸದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಗೇನೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ನೋಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.